ರಾಯಚೂರು ಜಿಲ್ಲೆಯಲ್ಲಿ ಗುಡುಗು ಸಿಡಿಲು ಸಹಿತ ಮಳೆಯಾಗಿದೆ. ಸಿಡಿಲಿನಿಂದ ಬೊಲೆರೋ ವಾಹನ ಹೊತ್ತಿ ಉರಿದಿರುವ ಘಟನೆ ನಡೆದಿದೆ. ದೇವದುರ್ಗ ತಾಲೂಕು ಗಾಣದಾಳ ಗ್ರಾಮದ ಜಮೀನಿನಲ್ಲಿ ನಡೆದಿರುವಂತಹ ಘಟನೆ. ಆ, ಸೋಮನಮರಡಿ ಗ್ರಾಮದ ಹನುಮಂತರಾಯ ಗಣಜಲಿ ಎನ್ನುವವರಿಗೆ ಸೇರಿದಂತಹ ವಾಹನ ಇದಾಗಿತ್ತು. ವಾಹನದ ಪಕ್ಕದಲ್ಲಿ ಶ್ರೀಧರ, ಪ್ರವೀಣ್, ಹನುಮಂತ, ಲಕ್ಷ್ಮಿ, ಗೋಪಾಲ್ ನಾಯ್ಕ, ಬಸವರಾಜ್, ಹನುಮಗೌಡ ಎಂಬುವರಿಗೂ ಕೂಡ ಶೆಕೆ ತಗುಲಿದೆ. ತೆಂಗಿನ ಮರದ ಕೆಳಗೆ ನಿಲ್ಲಿಸಿದ ಬೊಲೆರೋ ವಾಹನವಿದು. ಸಿಡಿಲು ಮೊದಲು ತೆಂಗಿನ ಮರಕ್ಕೆ ಬಿದ್ದು ಅದರ ಕಿಡಿ ಪಕ್ಕದಲ್ಲಿ ಹುಲ್ಲಿನ ಬಣವೆಗೆ ತಗುಲಿದೆ. ಆ, ಈ ಒಂದು ಘಟನೆಯ ಕುರಿತು ದೇವದುರ್ಗ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ ಎನ್ನುವಂಥ ಮಾಹಿತಿ ಲಭ್ಯವಾಗಿದೆ. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಏ ಯಾರ ಮೋನೇಶ್ ಜಾಸ್ತಿ ಮಾಡ. ಏ ಶಿವ.
ಕರಿ ಬಸಣ್ಣ.
ಹಾ, ನನ್ನಲ್ಲ ಅದ.
ನಾನು ಅದಕ್ಕೆ ಹಾಕ್ತೇನೆ.
ಇಲ್ಲಿ ಮಾಡಕೈತಂತ, ಮಾಡಕೈತ ನೀ ಮಾಡಕೈತ.
ಭಾರಿ ಕ್ಲಿಯರ್ ಐತೆ ಅಣ್ಣ ಅದು.
ಅಡ್ಡಲೇ.
ಇಷ್ಟ.
ಹಾಂ.
ಇಲ್ಲೇ ಗಜ್ಜಿ ಒಂದ್ ಗಜ್ಜಿ ದಾಟಿದ್ರ ಅವ್ರದ್ದೇ. ಪೂಜಾರಿ ಬುಲರ್ಗಳಿಗೆ ನೀವು ಇನ್ಸೂರೆನ್ಸ್ ಇಡ್ಬೇಕಪ್ಪ ಯಾವ್ದು ಕರೆಕ್ಟ್. ರೋಡ್ ಮೇಲೆ ಅಡ್ಡಾಡೋಕ್ ಮಾತ್ರ.
ಈ ಮಾಮ ಮನೆ ಮನೆ ಮುಗಿದಿರ್ತಾವ. ಇಂಥ ಸಾಕ್ತಾರ ಅವರು, ಮನೆ ಮನೆ ಮುಗಿದಿರ್ತಾವ. ಮಾಡಿಬಿಡ್ರಿ.